Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತು ನೋಡ್ರಿ ದಸರಾ ಹಬ್ಬದ, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆನೇ ನಾನು ರಂಗೋಲಿ ಹಾಕ್ತಾ ನನ್ನ ಡೇನ ಸ್ಟಾರ್ಟ್ ಮಾಡಿ ನೋಡ್ರಿ. ಯಾಕಂದರೆ ಹಬ್ಬ ಅಂದ್ರೇ ಅದೇ ಅಲ್ವಾ, ಬೆಳಗ್ಗೆ ಬೇಗ ಎದ್ದೇಳೋದು ಮತ್ತು ತುಂಬ ಕೆಲಸ ಕೂಡ ಇರುತ್ತೆ. ಹಾಗಾಗಿ ಫಸ್ಟ್ ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಹಾಕಿದ್ದೀನಿ. ಇವಾಗ ನಾನು ನೆಲ್ಲಿಕಾಯ್ದು ಐಸ್ ಕ್ಯೂಬ್ನ ಹಾಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದನ್ನು ನಾನು ಲಾಸ್ಟಲ್ಲಿ ಶೇರ್ ಮಾಡಿದ್ದೀನಿ ಹೇಗೆ ಮಾಡಬೇಕು ಅಂತ. ಹಾಗಾಗಿ ಇದು ನೆನ್ನೆನೇ ಮಾಡಿದ್ದೆ ನಾನು, ಹಾಗಾಗಿ ಬೆಳಗ್ಗೆನೇ ಕುಡಿತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಮಾರ್ನಿಂಗ್ ಇರುತ್ತೆ ಅಲ್ವಾ, ಹಾಗಾಗಿ ಕುಡಿದು ನನ್ನ ಡೇನ ಸ್ಟಾರ್ಟ್ ಮಾಡೋಣ ಅಂತ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ ಬೆನಿಫಿಟ್ಸ್ ತುಂಬ ಇರುತ್ತೆ ಇದರಲ್ಲಿ. ನೀವು ಕೂಡ ಟ್ರೈ ಮಾಡ್ಬೋದು ಹೆಲ್ದಿ ಡ್ರಿಂಕ್ಸ್ ಇದು. ನಾನು ಲಾಸ್ಟಲ್ಲಿ ಈ ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡಿದ್ದೀನಿ ಹೇಗೆ ಮಾಡಬೇಕು ಅಂತ. ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ. ನೆಲ್ಲಿಕಾಯಿಯಲ್ಲಿ ನಿಮಗೆ ವಿಟಮಿನ್ ಸಿ ಇರುತ್ತೆ. ಕರಿಬೇವಿನಲ್ಲಿ ನಿಮಗೆ ಮೈಕ್ರೋಬಿಯಮ್ ಅಂಶ ಇರುತ್ತೆ. ನಿಮಗೆ ಸ್ಕಿನ್ ಮತ್ತು ಹೇರ್ ಗ್ರೋತ್ಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೂ ಯಾರಿಗಾರು ಹೆಲ್ತ್ ಕಾನ್ಷಿಯಸ್ ಇದ್ದರೆ ಈ ಡ್ರಿಂಕ್ಸ್ನ ನೀವು ಬೆಳಿಗ್ಗೆ ಆರಾಮಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡ್ರಿ ಮನೆ ಒರೆಸ್ಕೊಂಡು ಸ್ನಾನ ಮಾಡುವ ಅಂತ ಮನೇನ ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆ ಹಬ್ಬ ಆಗಿರೋದ್ರಿಂದ ಬೇಗನೆ ಆಲ್ಮೋಸ್ಟ್ ನಾನು 6 o'clockಗೆ ಎದ್ದೇಳ್ತೀನಿ ಡೈಲಿ. ಇವತ್ತು ಕೂಡ ತುಂಬ ಬೇಗನೆ ಎದ್ದು ಎಲ್ಲ ಕೆಲಸನ ಮುಗಿಸ್ತಾ ಇದ್ದೀನಿ ಬೇಗ ಬೇಗ. ಹಾಗೆ ಸ್ಟವ್ಗೆ ಒಂದು ಚಿಕ್ಕದಾಗಿ ಬೊಟ್ಟು ಇಟ್ಬಿಟ್ಟು, ನನ್ನ ಮಗಳು ಕೂಡ ಬೇಗನೆ ಎದ್ದೇಳ್ತಾಳಲ್ವ, ಹಾಗಾಗಿ ಅವಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬೇಗ ಬೇಕು. ಮಕ್ಕಳಂದರೆ ಹಾಗೆ ಅಲ್ವಾ, ಹಾಗಾಗಿ ಅವಳಿಗೂ ನನಗೂ ಇಬ್ರಿಗೂ ಆಗುತ್ತೆ ಅಂತ ನಾನು ಪಡ್ಡನ್ನ ಮಾಡ್ಕೊತಾ ಇದ್ದೀನಿ. ಬೇಗ ಆಗುತ್ತೆ ಅಂತ ನಾನು ಪಡ್ಡನ್ನ ಮಾಡ್ಕೊತಾ ಇದ್ದೀನಿ. ನಾನು ಮಾಡಿ ಚಿನ್ನಿಗೂ ಕೊಟ್ಟು ಮತ್ತು ನಂದು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಹೋಳಿಗೆ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಅದಕ್ಕೋಸ್ಕರ ಇವತ್ತು ಒಂದು ಗ್ಲಾಸ್ ಕಡಲೆಬೇಳೆ ತೊಗೊಂಡಿದ್ದೀನಿ. ನಾನು ಹೇಳೋ ಮೆಜರ್ಮೆಂಟಲ್ಲಿ ನೀವು ಹೋಳಿಗೆನ ಟ್ರೈ ಮಾಡಿದ್ರೆ 100% ನಿಮಗೆ ಪರ್ಫೆಕ್ಟಾಗಿ ಹೋಳಿಗೆನ ಮಾಡ್ಬೋದು. ನೀವು ಯಾರಿಗೆ ಬರಲ್ಲ, ಯಾರು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀರಾ ಅವ್ರು ಕೂಡ ಟ್ರೈ ಮಾಡ್ಬೋದು. ಪರ್ಫೆಕ್ಟ್ ಅಳತೆಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಗ್ಲಾಸ್ ಕಡಲೆಬೇಳೆ ತೊಗೊಂಡಿದ್ದೀನಿ. ಅದೇ ಗ್ಲಾಸಿಂದ 1.5 ಕಪ್ಪು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಉಪ್ಪು ಹಾಕಿ ಮತ್ತು ಆಯಿಲ್ ಹಾಕಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಏನಂತಾರೆ ಚಪಾತಿ ಹಿಟ್ಟು ಥರ ಗಟ್ಟಿಯಾಗಿರಬಾರ್ದು, ಸ್ವಲ್ಪ ಲೂಸ್ ಇರಬೇಕು. ಇವಾಗ ನಾನೇನು ತೋರಿಸ್ತಾ ಇದ್ದೀನಲ್ವ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇವಾಗ ಇದನ್ನು ನಾನು ಒಂದು ಬೌಲ್ಗೆ ಹಾಕಿಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಅದು ಚೆನ್ನಾಗಿ ನೆನಿಬೇಕು. ನಾನು ಹೂರಣ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಇದು ಚೆನ್ನಾಗಿ ನೆನೆದಿರುತ್ತೆ. ಆವಾಗ ನಿಮಗೆ ಹೋಳಿಗೆ ಮಾಡೋಕ್ಕೆ ಈಸಿ ಆಗುತ್ತೆ.
ಇವಾಗ ಅದನ್ನು ಮುಚ್ಚಿಡ್ತಾ ಇದ್ದೀನಿ ನೋಡಿರಿ. ಅದು ಎಷ್ಟು ಚೆನ್ನಾಗಿ ನೆನೆಯುತ್ತೆ, ಎಷ್ಟು ಮಿನಿಮಮ್ 1 ಅವರ್ ಆದರೂ ನೆನಿಬೇಕು, ಅಂದ್ರೇ ಪರ್ಫೆಕ್ಟಾಗಿ ಹೋಳಿಗೆ ಬರುತ್ತೆ. ಹಾಗಾಗಿ ಅದನ್ನು ಮುಚ್ಚಿ ನೆನೆಯೋಕೆ ಇಡ್ತಾ ಇದ್ದೀನಿ. ಈ ಕಡೆ ಕುಕ್ಕರ್ ಕೂಡ ವಿಸಿಲ್ ಕೂಗ್ತು, ಅದನ್ನು ತೆಗೆದು ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬೇಳೆ ಎಲ್ಲ ಬೆಂದಿದೆ. ಇವಾಗ ಬೆಲ್ಲ ಮೆಜರ್ಮೆಂಟ್ ನೋಡ್ಬೋದು, ಒಂದು ಗ್ಲಾಸು ಮತ್ತು ಅದ್ರ ಕಾಲು ಭಾಗ ಕಾಲು ಗ್ಲಾಸ್ ತೊಗೊಂಡಿದ್ದೀನಿ. ಬೆಲ್ಲ ಪರ್ಫೆಕ್ಟಾಗಿ ಆಗುತ್ತೆ, ಜಾಸ್ತಿ ಆದ್ರೇನು ಚೆನ್ನಾಗಿರಲ್ಲ, ಹಾಗಾಗಿ ಅಷ್ಟು ತೊಗೊಂಡಿದ್ದೀನಿ. ಇವಾಗ ಬೇಳೆನ ನಾನು ಸೋದಿಸ್ಕೊತಾ ಇದ್ದೀನಿ. ಅದು ನೀರಿಂದ ಕಟ್ಟೇನಿರುತ್ತಲ್ವ, ಅದರಿಂದ ಸಾಂಬಾರು ಮಾಡ್ಬೋದು. ಬೇಳೆಯಲ್ಲಿ ನೀರಿನ ಅಂಶ ಜಾಸ್ತಿ ಇರಬಾರ್ದು, ಹಾಗಾಗಿ ಫುಲ್ ನೀರೆಲ್ಲ ಡ್ರೈ ಆದಮೇಲೆ ಮತ್ತೆ ಅದೇ ಕುಕ್ಕರ್ಗೆ ಹಾಕಿ ಇವಾಗೇನು ಬೆಲ್ಲ ಇತ್ತಲ್ವ ಅದನ್ನು ಕರಗಿಸ್ಕೊಂಡಿದ್ದೀನಿ. ಕರಗಿಸ್ಕೊಂಡು ಅದನ್ನು ಬೇಳೆಗೆ ಹಾಕಿ ಸ್ವಲ್ಪ ಕುದಿಸ್ಕೊಬೇಕು. ಅದಕ್ಕೆ ಸ್ವಲ್ಪ ಏಲಕ್ಕಿನ ಹಾಕ್ತಾಯಿದ್ದೀನಿ ನಾನು. ಹಾಕ್ಕೊಂಡು ಸ್ವಲ್ಪ ಒಂದು 5-10 ನಿಮಿಷ ಕುದಿಸ್ಕೋಬೇಕು. ಅದು ಸ್ವಲ್ಪ ನೀರೆಲ್ಲ ಹೋಗಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡ್ರೆ ಹೂರಣ ರೆಡಿ ಆಗ್ತದೆ. ಮತ್ತು ಈ ಕಡೆ ಸಾಂಬಾರು ಮಾಡ್ಲತ್ತೀನಿ ನೋಡಿರಿ, ಕಟ್ ಸಾಂಬಾರು. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕೀನಿ. ಇವಾಗ ಟೊಮೆಟೊ ಹಾಕಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ತಿರುಗಿಸಿ ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಲತ್ತೀನಿ. ಮತ್ತು ಅರಿಶಿನ ಅಂದರೆ ಟೊಮೆಟೊ ಬೇಗ ಮೆತ್ತಗಾಗ್ತಾವೆ ನೋಡಿರಿ, ಹಾಗಾಗಿ ಉಪ್ಪು ಅರಿಶಿನ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿ ಗೊಜ್ಜು ಥರ ಆಗಬೇಕು. ಆಮೇಲೆ ಅದಕ್ಕೆ ಖಾರದ ಪುಡಿ ಮತ್ತು ಹುಣಸೆ ರಸನ ಹಾಕ್ತಾಯಿದ್ದೀನಿ. ಮತ್ತು ನಾವೇನು ಕಟ್ಟು ತಕ್ಕೊಂಡು ಇಟ್ಕೊಂಡಿದ್ವಲ್ಲ ಬೇಳೆಯಿಂದ, ಅದು ಕೂಡ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಕಟ್ ಸಾಂಬಾರು ರೆಡಿ ಆಗ್ತದೆ ನೋಡಿರಿ. ಇವಾಗ ಹೂರಣ ನೋಡ್ತಾ ಇರ್ಬೋದು ನೀವು, ಈ ಥರ ಕುದ್ದು ಈ ಥರ ಆಗ್ಬಿಟ್ಟದ ನೋಡಿರಿ. ಇದನ್ನು ಇವಾಗ ನಾನು ಒಂದು ಜರಡಿ ಇರುತ್ತಲ್ರಿಪ್ಪ, ಏನಂತಾರೆ ಹೂರ್ಣದೇ, ಇವಾಗ ಈ ಥರ ಬಂದಿದೆ. ನಾನು ಇದನ್ನು ಮಾರ್ಟಲ್ಲಿ ತೊಗೊಂಡಿದ್ದು, ವಿಶಾಲ್ ಮಾರ್ಟಲ್ಲಿ. ಇವಾಗ ಮಿಕ್ಸಿಗೆ ಹಾಕಿದ್ರೆ ಅದು ಸ್ವಲ್ಪ ಪರ್ಫೆಕ್ಟಾಗಿ ಬರಲ್ಲ. ಈ ಥರ ನಾವು ಆ ಜರಡಿಯಲ್ಲಿ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ, ಒಂಚೂರು ಇದು ಇರಲ್ಲ. ಹಾಗಾಗಿ ನಾನು ಇದೇ ಥರನೇ ಮಾಡ್ಕೊಳ್ಳೋದು. ನೀವು ಬೇಕಿದ್ದರೆ ಟ್ರೈ ಮಾಡ್ಬೋದು. ತುಂಬ ಈಸಿ, ಬೇಗನೂ ಆಗುತ್ತೆ ಮತ್ತು ಚೆನ್ನಾಗೂ ಕೂಡ ಸಾಫ್ಟಾಗಿ ಬರುತ್ತೆ. ಇವಾಗ ನಾನೊಂದು ಪೇಪರ್ ತೊಗೊಂಡಿದ್ದೀನಿ, ಆಯಿಲ್ ಪೇಪರು. ನೀವು ಬೇಕಾದರೆ ಬಟರ್ ಪೇಪರ್ ಕೂಡ ತೊಗೋಬೋದು. ತೊಗೊಂಡು ಸ್ವಲ್ಪ ಏನು ಹಿಟ್ಟು ತೊಗೊಂಡಿದ್ನಲ್ವ, ಮೈದಾ ಹಿಟ್ಟು ತೊಗೊಂಡು ಮತ್ತು ಅದ್ರ ಜೊತೆ ಹೂರಣದ ಒಂದು ಉರುಳಿ ತೊಗೊಂಡು, ನಾವು ಹಿಟ್ಟು ಎಷ್ಟು ತೊಗೊಂಡಿರ್ತೀವಲ್ಲ ಹೂರಣನೂ ಅಷ್ಟೇ ಪ್ರಮಾಣದಾಗ ತೊಗೋಬೇಕ್ರಿ. ಒಂದು ಇಲ್ಲಾಂದರೆ ಹೆಚ್ಚು ಕಮ್ಮಿ ಆದರೂ ಬರೋಂಗಿಲ್ಲ. ಹಾಗಾಗಿ ಹೂರಣ ಎಷ್ಟು ತೊಗೊತೀವಲ್ಲ ಹಿಟ್ಟನ್ನು ಅದಕ್ಕಿಂತ ಒಂಚೂರು ಕಮ್ಮಿ ತೊಗೋಬೇಕು ಅಷ್ಟೇ. ಇವಾಗ ತೊಗೊಂಡು ಈ ಥರ ನಾನೇನು ತೋರಿಸ್ತಾ ಇದ್ದೀನಲ್ವ ಅದೇ ಥರ ರೋಲ್ನ ಮಾಡಿಕೊಂಡು ಪೇಪರ್ ಮೇಲೆ ಹಾಕಿ ಇವಾಗ ತಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಕೋಬೋದು. ನಾನು ಎರಡೇ ಮಾಡ್ತಾಯಿರೋದು ಸದ್ಯಕ್ಕೆ, ಹಾಗಾಗಿ ಕೈಯಿಂದನೇ ಮಾಡ್ಕೊತಾ ಇದ್ದೀನಿ. ಲಟ್ಟಣಿಗೆ ತೊಗೊಂಡು ಕೂಡ ಮಾಡ್ಕೋಬಹುದು. ನೀವು ಎಷ್ಟು ತೆಳು ಬೇಕು ಅಷ್ಟು ತೆಳು ಕೂಡ ಮಾಡ್ಕೋಬೋದು ನೋಡಿರಿ. ಆರಾಮಾಗಿ ಈಸಿಯಾಗಿ ಬರ್ತದೆ. ಹಿಟ್ಟು ಎಷ್ಟು ಚೆನ್ನಾಗಿ ನೆನೀತದಲ್ಲ ಅಷ್ಟು ಚೆನ್ನಾಗಿ ದೊಡ್ಡದಾಗಿ ಮಾಡ್ಕೋಬೋದು ಹೋಳಿಗೆನ. ಇವಾಗ ನೋಡಿರಿ ಹೋಳಿಗೆನ ತಟ್ಕೊಂಡಿನಿ. ಇವಾಗ ಒಂದು ತವಾದ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾನೇನು ಮಾಡಿ ಇಟ್ಕೊಂಡಿನಲ್ಲ ಅದು ಹೋಳಿಗೆ ಹಾಕಿಬಿಟ್ಟು ಮೇಲೆ ಕವರ್ನ ತಕ್ಕೊತಾ ಇದ್ದೀನಿ. ಆರಾಮಾಗಿ ಈಸಿಯಾಗಿ ಬರುತ್ತಾ. ನನಗೂ ಮುಂಚೆ ಬರ್ತಾ ಇರಲಿಲ್ಲ, ಬಟ್ ಇವಾಗ ನಾನು ತುಂಬ ಪರ್ಫೆಕ್ಟಾಗಿ ಮಾಡೋದನ್ನ ಕಲ್ತೀನಿ. ನಾವು ಯಾವಾಗ ಜಾಸ್ತಿ ಟೈಮ್ಸ್ ಮಾಡ್ತಾಯಿರ್ತೀವಿ ಆವಾಗ ಪರ್ಫೆಕ್ಟ್ ಆಗೋದು, ಒಂದೇ ಸಾರಿಗೆ ಯಾರಿಗೂ ಬರಲ್ಲ. ನೀವು ಯಾರೂ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಮತ್ತು ಪುನಃ ಪುನಃ ಟ್ರೈ ಮಾಡಿ ನಿಮಗೂ ಕೂಡ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಹೋಳಿಗೆ ಮಾಡೀನಂತ. ಇವಾಗ ನೋಡ್ರಿ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಹೋಳಿಗೆ ತುಪ್ಪ ಜೊತೆ ಸೂಪರಾಗಿರುತ್ತೆ. ಎಷ್ಟು ಪರ್ಫೆಕ್ಟಾಗಿ ಮಾಡೀನಿ, ನೀವು ಟ್ರೈ ಮಾಡಿರಿ ನಿಮ್ಮ ಮನೆಯಲ್ಲಿ. ಈ ಕಡೆ ಪೂಜೆನೂ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಎಲ್ಲ ತೊಳೆದು pooje ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸಂಜೆ ಮಾಡ್ತಾ ಇರೋದು ಇವತ್ತು pooje, ಬೆಳಗ್ಗೆ ಆಗಲಿಲ್ಲ, ಹಾಗಾಗಿ ಇದೆಲ್ಲ ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ ಸಂಜೆನೇ ಆಯಿತು. ಹಾಗಾಗಿ ನಾನು ಸಂಜೆನ pooje ಮಾಡ್ತಾಯಿದ್ದೀನಿ. ಎಲ್ಲ ವಾಶ್ ಮಾಡಿ ಇಟ್ಕೊಂಡು ಸಿಂಪಲಾಗಿ pooje ಕೂಡ ಮುಗಿಸ್ಕೊಂಡೆ. ಈ ಡ್ರಿಂಕ್ಸ್ ಬಗ್ಗೆ ನಾನು ಹೇಳ್ತೀನಿ ಅಂತ ನಿಮಗೆ ಹೇಳಿದ್ದೆ ಫಸ್ಟ್ ಸ್ಟಾರ್ಟಿಂಗ್ ವ್ಲಾಗಲ್ಲಿ. ಇದು ನೋಡ್ರಿ 4-5 ನೆಲ್ಲಿಕಾಯಿನ ತೊಗೊಂಡಿನಿ, ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿನಿ. ಆಮೇಲೆ 1 ಇಂಚು ಶುಂಠಿ ಮತ್ತು ಒಂದು 10 ಮೆಣಸು ಕಾಳು ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಬೇಕು. ಅದಕ್ಕೆ 1 ಕಪ್ ನೀರು ಕೂಡ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ರುಬ್ಕೊಬೇಕದು, ಅಂದ್ರೇ ನಮಗೆ ಜ್ಯೂಸ್ ಥರ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಒಂದು ಸ್ಟೇನರ್ಗೆ ಹಾಕಿಬಿಟ್ಟು ಚೆನ್ನಾಗಿ ಅದು ಜ್ಯೂಸನ್ನ ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಐಸ್ ಕ್ಯೂಬ್ದು ಏನು ಟ್ರೇ ಇರುತ್ತಲ್ವ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕಿ ನೀವು ಡೀಪ್ ಫ್ರೀಝರಲ್ಲಿ ಇಟ್ಟರೆ ಐಸ್ ಕ್ಯೂಬ್ ಆಗುತ್ತೆ. ಡೈಲಿ ಯೂಸ್ ಮಾಡ್ಕೋಬೋದು ಬೆಳಿಗ್ಗೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank.